ನಮ್ಮ ಫ್ಯಾಕ್ಟ್ರಿಯಲ್ಲಿ ಎಲ್ಲ ಸೈಜಿನ paper plates ಮತ್ತು ಅಡಿಕೆ ಪ್ಲೇಟ್ಸ್, ಹಾಗೆ ಟೇಬಲ್ ರೋಲ್ಗಳು, ವಾಟರ್ ಗ್ಲಾಸ್ಗಳು, ಟೀ ಗ್ಲಾಸ್ಗಳು ಎಲ್ಲ ನಮ್ಮ ಇದರಲ್ಲಿ ದೊರೆಯುತ್ತೆ. ಟಿಫನ್ ಪ್ಲೇಟ್ಸ್ಗಳಾಗಿರ್ಬೋದು, ಬಫೆ ಪ್ಲೇಟ್ಸ್ಗಳಾಗಿರ್ಬೋದು, ಎಲ್ಲ ಸೈಜು ಐದು ಇಂಚಿಂದ ಹಿಡಿದು ಹನ್ನೆರಡು ಇಂಚು ತನಕ ಪ್ಲೇಟ್ಸ್ಗಳು ಸಿಗುತ್ತೆ. ಮತ್ತು ಹದಿನಾರು ಇಂಚದು ಊಟದ ಎಲೆಗಳು ಮೂರು ವೆರೈಟಿಗಳಿದೆ ಟೋಟಲ್ಲು. ತುಂಬ ಚೆನ್ನಾಗಿದೆ, ಗುಡ್ ಕ್ವಾಲಿಟಿನ ಯೂಸ್ ಮಾಡ್ತೀವಿ. ತುಂಬ ಚೆನ್ನಾಗಿರ್ತಕ್ಕಂಥ ಎಲೆಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ಇವಾಗ ಮಾಡ್ತಿರೋಂಥದ್ದು ಫಸ್ಟ್ ಕ್ಲಾಸ್ ಮೆಟೀರಿಯಲ್ಸ್, ಇದು ತುಂಬ ಚೆನ್ನಾಗಿದೆ. ನಾವು ಹೋಲ್ಸೇಲ್ ಕೂಡ ಕೊಡ್ತೀವಿ, ರೀಟೇಲರ್ಗೂ ಕೂಡ ಕೊಡ್ತೀವಿ. ಅಂದರೆ ಡೈರೆಕ್ಟ್ ಕಸ್ಟಮರ್ಸ್ ಕೂಡ ನಾವು ಬಂದು ನಮ್ಮಲ್ಲಿ ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲರ್ ಕೂಡ ಬಂದು ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲಾಗಿ ಅವರು ಕೂಡ ಸೇಲ್ ಮಾಡ್ಕೊಳ್ಳಿಕ್ಕಾಗುತ್ತೆ. ಡೀಲರ್ಸ್ ಯಾರಾದರೂ ನಮ್ಮ ಕಡೆಯಿಂದ ತೊಗೊಂಡೋಗಿ ಬೇರೆ ಕಡೆ ಸಪ್ಲೈ ಮಾಡ್ತಾರೆ ಅಂದರೆ ಅಂಥವರು ಕೂಡ Gurunidhi Enterprises ಕಡೆಯಿಂದ ನಾವು ಕೊಡ್ತಾಯಿದ್ದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.